Hi everyone, welcome back to my YouTube channel. ನಾನು ನಿಮ್ಮ ಸ್ವಾತಿ. ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ನನಗೆ ಕಾಮೆಂಟ್ ಮಾಡಿ. ತುಂಬ ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ. ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 1, ನಾವು ಈ ರೀತಿ ಕುಕ್ಕರಲ್ಲಾಗಿರ್ಬೋದು, ಪಾತ್ರೆಗಳಲ್ಲಾಗಿರ್ಬೋದು, ನಾವು ಈ ರೀತಿ ಅಡುಗೆ ಮಾಡುವಂಥ ಟೈಮಲ್ಲಿ ಈ ರೀತಿ ಬ್ಲ್ಯಾಕಾಗಿ ಅಂಟ್ಕೊಳ್ಳಿರುತ್ತೆ. ಅದನ್ನು ನಾವು ಕ್ಲೀನ್ ಮಾಡಬೇಕಂದ್ರೆ ಸ್ಟೀಲ್ ಸ್ಕ್ರಬ್ ಬೇಕು. ಸ್ಟೀಲ್ ಸ್ಕ್ರಬ್ ಇಲ್ಲ ಅಂದಾಗ ಯಾವ ರೀತಿ ನಾವು ಕ್ಲೀನ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಮನೆಯಲ್ಲಿ ಈ ರೀತಿ ಎಕ್ಸ್ಪೈರ್ಡ್ ಆಗಿರೋಂಥ ಟ್ಯಾಬ್ಲೆಟ್ ಆಗಿರ್ಬೋದು, ಇಲ್ಲಾಂದರೆ ಟ್ಯಾಬ್ಲೆಟ್ ಆಗಿ ಆಗೋಗಿ ಖಾಲಿ ಶೀಟ್ ಆಗಿರ್ಬೋದು, ಈ ರೀತಿ ಬೇಡ ಅಂತ ಬಿಸಾಕ್ತಾ ಇರ್ತೀವಿ. ಆ ಶೀಟನ್ನು ನಾವು ಈ ರೀತಿ ಕೂಡ ಉಪಯೋಗಿಸ್ಕೋಬೋದು. ಒಂದು ಒಳ್ಳೆಯ ಸ್ಕ್ರಬ್ಬರ್ ಥರ ನಮಗೆ ಉಪಯೋಗ ಆಗುತ್ತೆ. ಅದು ಯಾವ ರೀತಿ ಅಂತ ನೋಡಿ. ನಾನಿಲ್ಲಿ ಒಂದು ಸ್ಕ್ರಬ್ಬರ್ ಥರ ನಾನು ಆ ಶೀಟನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ಅದರಲ್ಲಿರುವಂಥ ಬ್ಲ್ಯಾಕ್ನೆಸ್, ಅದು ಗಲೀಜು ಅನ್ನೋದು ಕ್ಲೀನಾಗಿ ನಮಗೆ ಆಚೆ ಬರುತ್ತೆ. ಈ ರೀತಿ ಟ್ರೈ ಮಾಡಿ. ನಾವು ವೇಸ್ಟ್ ಅಂತ ಬಿಸಾಕೋದು ಯಾವುದು ನಮಗೆ ವೇಸ್ಟ್ ಆಗೋದಿಲ್ಲ. ಯಾವುದೋ ಒಂದು ಟೈಮಲ್ಲಿ ನಮಗೆ ತುಂಬಾ ಉಪಯೋಗ ಬರುತ್ತೆ. ಈ ರೀತಿ ಟ್ರೈ ಮಾಡಿ. ನಿಮಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಷನನ್ನು ಬರುತ್ತೆ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಟಿಪ್ ನಂಬರ್ 2, ನಾವು ಪಾತ್ರೆಗಳನ್ನು ತೊಳೆಯುವಂಥ ಟೈಮಲ್ಲಿ ಸೋಪ್ಸ್ ಎಲ್ಲ ಉಪಯೋಗಿಸ್ತಾ ಇರ್ತೀವಿ. ಆ ಸೋಪ್ಸ್ ಅನ್ನೋದು ತುಂಬಾ ಕೆಮಿಕಲ್ ಇರುತ್ತೆ. ಆ ಕೆಮಿಕಲನ್ನು ನಾವು ಮತ್ತೆ ನಮ್ಮ ಕೈಯೆಲ್ಲ ಮುಟ್ಟಿ ನಮ್ಮ ಕೈಯೆಲ್ಲ ಈ ರೀತಿ ಡರ್ಟ್ ಆಗ್ತಾ ಇರುತ್ತೆ, ಜರ್ಮ್ಸ್ ಎಲ್ಲ ಅಂಟ್ಕೊಳ್ಳುತ್ತೆ, ಮತ್ತು ನಮ್ಮ ಕೈಯೆಲ್ಲ ಡ್ರೈ ಆಗೋಗ್ತಾ ಇರುತ್ತೆ. ಆ ರೀತಿ ಆಗದಿರೇ ಇರಬೇಕಂದ್ರೆ ಫಸ್ಟು ನಾವು ನಮ್ಮ ಕೈಗೆಲ್ಲ ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡ ನಂತರ ನಾವು ಪಾತ್ರೆಗಳನ್ನು ತೊಳಿಬೇಕು. ಈ ರೀತಿ ತೊಳೆಯುವಂಥ ಟೈಮಲ್ಲಿ ನಮಗೆ ಆ ಕೆಮಿಕಲ್ ಏನು ನಮಗೆ ಅಂಟ್ಕೊಳ್ಳೋದಿಲ್ಲ, ಮತ್ತು ನಮ್ಮ ಹ್ಯಾಂಡ್ಸ್ ಅನ್ನೋದು ತುಂಬ ಸ್ಮೂತಾಗಿ ಇರುತ್ತೆ, ಡ್ರೈ ಆಗೋ ಚಾನ್ಸಸ್ ಇರೋದಿಲ್ಲ. ಈ ರೀತಿ ಟ್ರೈ ಮಾಡಿ. ಟಿಪ್ ನಂಬರ್ 3, ನಾವು ಈರುಳ್ಳಿಯನ್ನು ಕಟ್ ಮಾಡ್ತಾ ಇರ್ತೀವಿ. ಈರುಳ್ಳಿ ಕಟ್ ಮಾಡುವಂಥ ಟೈಮಲ್ಲಿ ನಮ್ಮ ಕಣ್ಣೆಲ್ಲ ಉರಿ ಬಂದು ನಮ್ಮ ಕಣ್ಣಲ್ಲೆಲ್ಲ ನೀರು ಸೋರ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ನಾನು ತೋರಿಸುವಂಥ ಟಿಪ್ಪನ್ನು ನೀವು ಉಪಯೋಗಿಸ್ಕೊಳ್ಳಿ. ಅದೇನೆಂದರೆ, ಫಸ್ಟ್ ನಾವು ಈರುಳ್ಳಿಯ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ಈರುಳ್ಳಿಗೆ ನಾವು ಕೊಬ್ಬರಿ ಎಣ್ಣೆಯನ್ನು ಅಪ್ಲೈ ಮಾಡಬೇಕು. ಈ ರೀತಿ ನೀವು ಎಷ್ಟು ಕಟ್ ಮಾಡಬೇಕು ಅಂದ್ಕೊತೀರೋ ಅಷ್ಟಕ್ಕೂ ಈರುಳ್ಳಿಗೂ ನಾವು ಆಯಿಲನ್ನು ಉಪಯೋಗಿಸ್ಕೋಬೇಕು. ಈ ರೀತಿ ಎಲ್ಲ ಕ್ಲೀನಾಗಿ ಅಪ್ಲೈ ಮಾಡ್ಕೊಂಡ ನಂತರ ನಾವು ಕಟ್ ಮಾಡ್ಕೋಬೇಕು. ನೀವು ಆಮೇಲೆ ವಾಶ್ ಆದರೂ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಆದರೂ ಹಾಕ್ಕೋಬೋದು. ಕೊಬ್ಬರಿ ಎಣ್ಣೆಯಿಂದ ತುಂಬಾ ಉಪಯೋಗ ಇದೆ. ಈ ರೀತಿ ಟ್ರೈ ಮಾಡಿ. ಈ ರೀತಿ ಕಟ್ ಮಾಡೋದ್ರಿಂದ ನಮಗೆ ಕಣ್ಣೇನು ಉರಿ ಆಗೋದಿಲ್ಲ, ಮತ್ತು ನಾವು ಎಷ್ಟು ಕೆಜಿಗಟ್ಟಲೆ ನಾವು ಈರುಳ್ಳಿಯನ್ನು ಕಟ್ ಮಾಡ್ಕೋಬೋದು. ನಿಮಗೆ ಟಿಪ್ಸನ್ನು ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಟಿಪ್ ನಂಬರ್ 4, ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ತಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಸ್ವಲ್ಪ ತಗೊಳ್ಳಿ, ಒಂದೆರಡು ಸ್ಪೂನಷ್ಟು ತಗೊಂಡು ಮತ್ತು ನಾವು ಅದರಲ್ಲಿಗೆ ಒಂದು ಕರ್ಪೂರವನ್ನು ಪುಡಿ ಮಾಡಿ ಹಾಕ್ಕೋಬೇಕು. ಮತ್ತು ಎರಡನ್ನೂ ಸಹ ಚೆನ್ನಾಗಿ ಹೀಟ್ ಮಾಡಬೇಕು. ಹೀಟ್ ಮಾಡಿಬಿಟ್ಟು ನಾವು ಚಿಕ್ಕ ಮಕ್ಳಿಗಾಗಿರ್ಬೋದು, ದೊಡ್ಡವ್ರಿಗಾಗಿರ್ಬೋದು, ಕೆಮ್ಮು ನೆಗಡಿ ಇರುತ್ತೆ ಅಂಥವ್ರಿಗೆ ನಾವು ಪಾದ ಇರುತ್ತಲ್ಲ, ಆ ಪಾದಗೆ ಈ ಹೀಟ್ ಆಗಿರುವಂಥ ಆಯಿಲ್ಲು ಮತ್ತು ಕರ್ಪೂರ ಏನಿದೆ ಅದನ್ನು ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಉಜ್ಜಬೇಕು. ಈ ರೀತಿ ಉಜ್ಜುವುದರಿಂದ ನಮಗೆ ನೆಗಡಿ ಕೆಮ್ಮು ಅನ್ನೋದು ಕ್ಲೀನಾಗಿ ಹೋಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೆ ಕೆಮ್ಮು ನೆಗಡಿ ಕಡಿಮೆ ಆಗುತ್ತೆ. ಟಿಪ್ ನಂಬರ್ 5, ನಾನಿಲ್ಲಿ ಒಂದು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಸಿಪ್ಪೆಯನ್ನು ತೆಗೆದುಬಿಡ್ತಾ ಇದ್ದೀನಿ. ಈ ರೀತಿ ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ಈರುಳ್ಳಿ ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ನೋಡಿ. ನಮಗೆ ಈರುಳ್ಳಿಯಿಂದ ಕೇವಲ ನಾವು ಅಡುಗೆ ಮಾಡೋದಕ್ಕೆ ಮಾತ್ರನೇ ಅಲ್ಲ, ಈ ರೀತಿ ಕೂಡ ತುಂಬಾ ಉಪಯೋಗ ಬರುತ್ತೆ. ಅದು ಯಾವ ರೀತಿ ಏನಕ್ಕೆ ಉಪಯೋಗ ಆಗುತ್ತೆ ಅಂತ ಮುಂದೆ ತೋರಿಸ್ತೀನಿ ಬನ್ನಿ. ಫಸ್ಟ್ ನಾನು ಇಲ್ಲಿ ಈರುಳ್ಳಿಗೆ ಸಿಪ್ಪೆಯನ್ನು ತೆಗೆದುಬಿಡ್ತಾ ಇದ್ದೀನಿ. ಒಂದು ಈ ರೀತಿ ನೋಡಿ, ಕ್ಲೀನಾಗಿ ಸಿಪ್ಪೆಯನ್ನು ತೆಗೆದುಬಿಟ್ಟಿದ್ದೀನಿ. ಈ ರೀತಿ ಒಂದು ಸ್ಕ್ರೂ ಅನ್ನು ತಗೊಂಡಿದ್ದೀನಿ. ಈ ರೀತಿ ಹೋಲನ್ನು ಇಟ್ಕೊತಾ ಇದ್ದೀನಿ ಆ ಸ್ಕ್ರೂ ಅಲ್ಲಿ. ಈ ರೀತಿ ಕ್ಲೀನಾಗಿ ಹೋಲನ್ನು ಇಟ್ಕೊಂಡ್ಬಿಟ್ಟು ಒಂದು ಥ್ರೆಡ್ ತಗೊಳ್ಳಿ. ಈ ರೀತಿ ಒಂದು ಕ್ಲೀನಾಗಿ ಒಂದು ಥ್ರೆಡ್ ತಗೊಳ್ಳಿ. ಈ ರೀತಿ ಕ್ಲೀನಾಗಿ ಹೋಲನ್ನು ಇಟ್ಬಿಟ್ಟು ಆದಮೇಲೆ ಒಂದು ಥ್ರೆಡ್ಡನ್ನು ತಗೊಂಡು ಆ ಥ್ರೆಡ್ಡನ್ನು ಈ ಥ್ರೆಡ್ಡನ್ನು ತಗೊಂಡು ಈ ರೀತಿ ಹೋಲ್ಗೆ ಇಟ್ಟಿದ್ದೀವಲ್ಲ, ಆ ಹೋಲಲ್ಲಿ ಸೇರಿಸ್ಬೇಕು. ಈ ರೀತಿ ಸೇರಿಸ್ಬಿಟ್ಟು ಆ ಕೊನೆ ಏನಿದೆ ಆ ಎಡ್ಜ್ ಹತ್ರ ನಾವು ಕ್ಲೀನಾಗಿ ಗಂಟು ಹಾಕ್ಕೋಬೇಕು. ಈ ರೀತಿ ಗಂಟು ಹಾಕ್ಕೊಂಡು ಮನೆಯಲ್ಲಿ ಎಲ್ಲೋ ಒಂದು ಹತ್ರ ಈ ರೀತಿ ಹ್ಯಾಂಗ್ ಮಾಡ್ಕೋಬೇಕು. ಈ ಈರುಳ್ಳಿಯನ್ನು ಎಲ್ಲ ಒಂದು ಹತ್ರ ಈ ರೀತಿ ಹ್ಯಾಂಗ್ ಮಾಡಿಕೊಂಡು ಇದನ್ನು ಏನಕ್ಕೆ ಉಪಯೋಗ ಆಗುತ್ತೆ ಅಂದರೆ, ನಮ್ಮ ಮನೆಯಲ್ಲಿ ಹಲ್ಲಿಗಳು ಜಿರಳೆಗಳು ಈ ರೀತಿ ಬರ್ತಾ ಇರುತ್ತಲ್ಲ, ಅದೇನು ಬರ್ದಿರ ಇರುತ್ತೆ. ಈ ರೀತಿ ಟ್ರೈ ಮಾಡಿ. ನಿಮಗೆ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.